ಸಡನ್ಲಿ ಈ ಥರ ಮನೆನ ಈ ಥರ ರೋಡಲ್ಲಿ ಈ ಥರ ಅನ್ಯಾಯ. DSS Bengaluru president ಆಗಿ ನಾವು ಷಣ್ಮುಗಂ ಅಂತ ಮಾತಾಡ್ತಾ ಇದ್ದೀವಿ.
ಇದೀವಿ,
ಈ ಥರ ಎಲ್ಲ ಮಾಡಿದ್ದಾರೆ.
ಹೆಂಗ್ ಹೋಗೋದು ಟಾಯ್ಲೆಟ್? ಅವರಲ್ಲಿ 2 ಅವರಲ್ಲಿ ಬರ್ತೀರ, ನಮ್ಗೇನ್ ಸೊಲ್ಯೂಷನ್?
ನಾವ್ ಎಷ್ಟು ವರ್ಷ ಇಲ್ಲಿ ಇದ್ದೀವಿ, ನಮ್ಮ 5
ರೈಲ್ವೆ ಜಾಗ ಅಂತ ಹೇಳ್ತಾ ಇದ್ರೆ ಆ ಸ್ಟ್ರೀಟ್ ಲೈಟ್ ಯಾಕೆ ಹಾಕಿದ್ದು? ಇಲ್ಲೇ ಇದೆ ರೈಲ್ವೆ, ಇಲ್ಲಿ ಇಷ್ಟು.
ನಮ್ಮ ಹೆಸರು ಷಣ್ಮುಗಂ ಅಂತ, DSS Bengaluru president ಆಗಿದ್ದೀವಿ. ನಮ್ಮ ನಾಯಕರು ದೇವರ ಜೀವನಲ್ಲಿ ನಾರಾಯಣ್ ಅಂತ, ಅವ್ರ ನೇತೃತ್ವದಿಂದ ನಾವು ಒಂದು ಹೇಳಿಕೆಯಂತ ಕೊಡಬೇಕು. ಇಲ್ಲಿ ನಮ್ಮ KG ಹಳ್ಳಿ ರೈಲ್ವೆ ಗೇಟ್ ಹತ್ರ ಬಡವರು ಮನೆ 120 ಮನೆಯನ್ನು ಒಡೆದಾಕಿದ್ದಾರೆ. ಕರೆಂಟ್ ಬಿಲ್ ಕೊಟ್ಟು ಮನೆ ಕಟ್ಕೊಟ್ಟಿದ್ದಾರೆ. ಆಧಾರ್ ಕಾರ್ಡ್ ಇದೆ, ID card ಇದೆ, ಎಲ್ಲನೂ ಮಾಡಿ ಒಂಟೆ ಮನೆಯೂ ಸ್ಯಾಂಕ್ಷನ್ ಮಾಡಿ ಮನೆ ಕಟ್ಕೊಟ್ಟು 20 ವರ್ಷ ಬಿಟ್ಟು ಇವಾಗ ಬಂದು ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಮನೆನ ಬಡವ್ರ ಮನೆಗಳನ್ನ ಒಡೆದಾಕಿದ್ದಾರೆ. ಪಾಪ ಬಡವರು ರೋಡಲ್ಲಿ ಮಲ್ಕೊಳ್ತವ್ರೆ, ಅವ್ರಿಗೆ ಒಂದು ಒಳ್ಳೆಯದು ಆಗಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಥರ ಇನ್ನೂ ಎಷ್ಟೋ ಜನ ಲೀಡ್ರುಗಳಿದ್ದಾರೆ, ಅವರೆಲ್ಲರೂ ಒಂದು ಒಗ್ಗಟ್ಟಾಗಿ ಸೇರಿ ಅವ್ರಿಗೆ ಒಳ್ಳೆಯದನ್ನು ಸಪೋರ್ಟ್ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಪಾಪ ಜನ ಚಿಕ್ಕ ಚಿಕ್ಕ ಮಕ್ಕಳುಗಳು ಹೆಂಗೆ ಅವರು ನೀರು ಕುಡಿತಾರೆ, ಪಾಪ ಮುಖ ತೊಳಿಯೋಕ್ಕೆ ಹೆಂಗೆ ಏನು ವ್ಯವಸ್ಥೆ ಮಾಡ್ತಾರೆ, ಇದು ತುಂಬ ಕಷ್ಟ ಇದಾಗಿದ್ದಾರೆ ಪಾಪ ಜನಗಳು. ಟೆಂಟ್ ಹಾಕ್ಕೊಂಡು ಅವರು ಮುಖ ತೊಳಿತಾರೆ, ಊಟ ಇಲ್ಲ ಏನಿಲ್ಲ, ಪಾಪ ರೋಡಲ್ಲಿ ಮಲ್ಕೊಂಡವ್ರೆ. ದಯವಿಟ್ಟು ಎಲ್ಲರನ್ನೂ ದೊಡ್ಡ ದೊಡ್ಡವರು ಯಾರ್ಯಾರು ಇದ್ದಾರೆ ನಮ್ಮ ಲೀಡರ್ಸ್ ಅವರು ಎಲ್ಲರೂ ಸೇರಿ ಅವ್ರಿಗೆ ಸಪೋರ್ಟ್ ಮಾಡಿ ಅವ್ರಿಗೆ ನ್ಯಾಯವನ್ನು ಕೊಡಿಸಿ. ಅವ್ರಿಗೆ ತುಂಬ ಮನಸ್ಸು ನೊಂದೋಗಿದ್ದಾರೆ ಅವರು. ಬಾಬಾಜಿ ಅಂಬೇಡ್ಕರ್ ಸಾಹೇಬ್ರವರು ಪ್ರಪಂಚ ಬರೋಕ್ಕೆ ಮುಂಚೆನೇ ಬ್ರಿಟಿಷ್ ಅವ್ರ ಹತ್ರದಿಂದ ನಮಗೆ ಪ್ರಪಂಚನ ಈಸ್ಕೊಂಡ್ರು. ಇವಾಗ ಬ್ರಿಟಿಷ್ ಅವ್ರ ಕಾಲ ಥರ ಆಗ್ಬಿಟ್ಟಿದೆಲ್ಲ. ಇವಾಗ ಮನೆಗಳನ್ನ ಒಡೆದಾಕಿದ್ರೆ ಏನು ಲೆಕ್ಕ ಇದು? ಬ್ರಿಟಿಷ್ ಅವ್ರ ಹತ್ರದಿಂದ ನಾವು ದೇಶನ ಇದು ಮಾಡಿಕೊಟ್ರು, ತಿರ್ಗಾ ಅದೇ ಥರನೇ ಇವಾಗ ನಡೀತಾ ಇದೆ. ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಅದು ಏನು ಗೌರ್ಮೆಂಟು? ಬಡವ್ರಿಗಿಂತ ಗೌರ್ಮೆಂಟಾ? ನಮಗಿಂತ ಗೌರ್ಮೆಂಟ್ ಏನೈತೆ ಹೇಳಿ? ನಾವೇ ಇಲ್ಲ ಅಂದಮೇಲೆ ಗೌರ್ಮೆಂಟ್ ಏನು ಪ್ರಯೋಜನ?
ದಯವಿಟ್ಟು ಇದನ್ನು ಸ್ವಚ್ಛ ಮಾಡಿ.
ಈಗ ರೈಲ್ವೆ ಪ್ಯಾರಲಲ್ ಪಕ್ಕದಲ್ಲಿ ಮನೆ ಕಟ್ಟಿರೋದ್ರಿಂದ ಅದು ಅನನುಕೂಲ ಆಗುತ್ತೆ ಅಂತ ಹೊಡೆದಿರ್ಬೋದು. ಅದಕ್ಕೇನಾದ್ರು ಬೇರೆ ಸ್ಥಳ ಕೊಡ್ತೀವಿ ಅಂತ ಏನಾದ್ರು ಹೇಳಿದಾರ?
ಸರ್, ಇನ್ನೂ ಹೇಳಿಲ್ಲ, ಮಾತುಕತೆ ಮಾಡ್ತಾ ಇದ್ದಾರಂತೆ, ಹೇಳ್ತವ್ರಂತ ಹೇಳಿದ್ದಾರೆ. ಅಲ್ಲಿರೋರು ಜನ ಒಂದು 4-5 ಜನ ಹೇಳಿದ್ದಾರೆ, ಈ ಥರ ನಮಗೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಬೇರೆ ಕಡೆ ಜಾಗ ಮಾಡಿಕೊಡ್ತೀನಿ ಅಂತ. ರೈಲ್ವೆ ಡಿಪಾರ್ಟ್ಮೆಂಟ್ ಎಲ್ಲಿಲ್ಲ.
ಸರ್, ಈಗ ಬಡ ವರ್ಗ ಇರೋ ಜಾಗದಲ್ಲಿ ಏಕಾಏಕಿ ಹೊಡೆದಾಕ್ಬಿಟ್ರೆ ಅವರ ದಿನ ಬದುಕು ಯಾವ ಥರ?
ಹೌದು ಸರ್, ಅದೇ ಇವರು ಟೈಮಿಂಗ್ ಕೊಟ್ಟಿಲ್ಲ, ನೋಟಿಸು ಕೊಟ್ಟಿಲ್ಲ ಅವ್ರಿಗೆ. ಮನೆಯಿಂದನೇ ಖಾಲಿ ಮಾಡಿಸಿದ್ದಾರೆ. ನುಗ್ಗಿ JCBಗಳನ್ನ ಹೊಡೆದಾಕಿದ್ದಾರೆ, ಆಚೆ ಹೋಗಿ ಆಚೆ ಹೋಗಿ ಅಂತ ತಳ್ಳಿ ಹೊಡೆದಾಕಿದ್ದಾರೆ. 4 ದಿವಸ ಟೈಮ್ ಕೇಳಿದ್ದಾರೆ ಇವರು, 4 ದಿವಸ ಟೈಮ್ ಕೊಡಿ ನಮಗೆ, ನಾವು ಖಾಲಿ ಮಾಡ್ತೀವಿ ಅಂತ. ಇಷ್ಟು ವರ್ಷದಿಂದ ಮನೆ ಕಟ್ಟಿ ಒಂದಿಗೆ 3 ಫ್ಲೋರ್ ಕಟ್ಟಿದ್ದಾರೆ. ಒಂಟೆ ಮನೆ ಸ್ಯಾಂಕ್ಷನ್ ಆಗಿದೆ, ಕಟ್ಕೊಟ್ಟವ್ರೆ ಗೌರ್ಮೆಂಟು, ದಾಖಲೆಗಳು ಇದೆ, ಎಲ್ಲ ಇದೆ ಅವ್ರ ಹತ್ರ. ಮತ್ತು ಗೌರ್ಮೆಂಟ್ ಕಡೆಯಿಂದ ಎಲ್ಲ ಸೌಲಭ್ಯನೂ ಕೊಟ್ಬಿಟ್ಟು ಸಡನ್ಲಿ ಇವಾಗ ಸೆಂಟ್ರಲ್ ಗೌರ್ಮೆಂಟ್ ಹೊಡೆದಾಕಿದ್ರೆ ಹೆಂಗೆ ನೀವು ಬಿಡೋಕ್ಕಾಗುತ್ತೆ ಹೇಳಿ? ದೊಡ್ಡವರು ಮತ್ತು ಏನಕ್ಕಿರೋದು ನೀವೆಲ್ಲರೂ ಪಬ್ಲಿಕ್?
ಈಗ ಬಡವ್ರ ಪರವಾಗಿ ನಿಮ್ಮ ಸಂಘಟನೆ ನಿಂತಿದೆಯಾ ಸರ್? ಏನು ಈಗ ಅವ್ರಿಗೆ ಏನು ಗಡುವು ಕೊಡ್ತೀರಾ ಮತ್ತು ಏನು ವಸತಿ ಕೊಡಬೇಕು ಬೇರೆ ಕಡೆ ಅಂತ ಏನಾದ್ರು ಹೇಳ್ತೀರಾ?
ಸರ್, ನಾವು ಅವ್ರಿಗೆ ಒಳ್ಳೇದಾಗೋವರೆಗೂ ಹೋರಾಟವನ್ನು ಮಾಡ್ತಾ ಇರ್ತೀವಿ. ಅವ್ರಿಗೆ ಜಾಗ ಕೊಡಬೇಕು, ಅವ್ರಿಗೆ ಒಳ್ಳೇದಾಗಬೇಕು. ಅದುವರೆಗೂ ನಾವು ನಮಗಿಂತ ದೊಡ್ಡವರು, ನಮ್ಮ ಅಧ್ಯಕ್ಷರು ನಾರಾಯಣವರು, ಇನ್ನು ಯಾರ್ಯಾರೋ ಇದ್ದಾರೆ ದೊಡ್ಡ ದೊಡ್ಡವರು, ಸುರೇಶ್ ಅವರು, ಅವರು ಇವರು ಎಲ್ಲರೂ ಸೇರಿ ಅವ್ರಿಗೆ ಒಳ್ಳೇದು ಇನ್ನೂ ಟ್ರೈ ಮಾಡ್ತಾವ್ರೆ, ಇನ್ನೂ ಒಳ್ಳೇದಾಗಬೇಕು. ನಾವು ಫೈಟ್ ಮಾಡ್ತಾಯಿದ್ದೀವಿ ಸರ್. ಅವ್ರಿಗೆ ನ್ಯಾಯ ಸಿಕ್ಕವರೆಗೂ ನಾವು ಫೈಟ್ ಮಾಡ್ತೀವಿ ಸರ್. ತುಂಬ ಕಷ್ಟ ಸರ್. ಅದು ನೋಡಿ ಜನಗಳು ನೋಡಿ, ಪಬ್ಲಿಕ್ ಅಲ್ತವ್ರೆ ನೋಡಿ, ಈ ಥರ ಅವರು ನಿದ್ದೆ ಮಾಡೋ ಜಾಗ ಇಲ್ಲ ಅಂದಮೇಲೆ ರೋಡಲ್ಲಿ ಮಲಗಿಸಿದ್ರೆ ಒಳ್ಳೇದಾಯ್ತಲ್ಲ ಸರ್ ಹೇಳಿ? ಪ್ರಪಂಚನೇ ಹಿಂಗೆ ಆಗ್ಬಿಟ್ರೆ.
ಈಗ ಸ್ಥಳೀಯ ಮಾಜಿಗ ಕೌನ್ಸಿಲರ್ಗಳು ಇಲ್ಲ, ಅಧಿಕಾರಿಗಳು ಯಾರು ಗಮನ ಹರಿಸ್ತಲ್ಲ ಅದ್ರ ಬಗ್ಗೆ, ಮತ್ತೆ MLAಗಳು ಏನು ಮಾಡ್ತಾವ್ರೆ ಸರ್?
ಸರ್, ಅವರೆಲ್ಲರನ್ನೂ ಅವ್ರಿಗೆ ಕೋಪ್ರೇಟ್ ಮಾಡ್ತಾವ್ರೆ. ಅದ್ರ ಬಗ್ಗೆ ನಾವು ಏನು ಯಾರು ಇದು ಮಾಡಿಲ್ಲ. ಅದೇನೋ ಅವರು ಸಪೋರ್ಟ್ ಮಾಡ್ತಾಯಿದ್ದಾರೆ ಪಬ್ಲಿಕ್ಗೆ, ಅದು ಏನಂತ ಗೊತ್ತಿಲ್ಲ ನಮಗೆ. ನನ್ನ ಸಂಘಟನೆ ಪ್ರಕಾರ ನಾವು ಫೈಟ್ ಮಾಡ್ತಾಯಿದ್ದೀವಿ. ಪೊಲಿಟಿಷಿಯನ್ ಬಗ್ಗೆ ನಮ್ಗೆ ಗೊತ್ತಿಲ್ಲ, ನಾವು ಫೈಟ್ ಮಾಡ್ತೀವಿ ಒಳ್ಳೇದಾಗಬೇಕಂತ. ಅದು ಯಾರಾದರೂ ಇರಲಿ ಫೈಟ್ ಮಾಡ್ತೀವಿ.